Yoga, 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 yoga.
ಪವನ ಮುಕ್ತಾಸನ ಮಾಡುವ ವಿಧಾನ. ನಿಮ್ಮ ಬೆನ್ನಿನ ಮೇಲೆ ಅಂಗಾತ ಮಲ್ಕೊಳ್ಳಿ. ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ತಾ ನಿಮ್ಮ ಪಾದಗಳನ್ನು 90 ಡಿಗ್ರಿಯಲ್ಲಿ ನೇರವಾಗಿ ಮೇಲಕ್ಕೆ ಎತ್ತಿ. ಕೈಗಳು ನಿಮ್ಮ ದೇಹದ ಅಕ್ಕಪಕ್ಕ ಇರಲಿ. ನಿಮ್ಮ ಮೊಣಕಾಲುಗಳನ್ನು ಮಡಚುತ್ತಾ ನಿಮ್ಮ ಹೊಟ್ಟೆಯ ಕಡೆಗೆ ಬರುವ ಹಾಗೆ ಇಟ್ಕೊಳ್ಳಿ. ನಿಧಾನವಾಗಿ ನಿಮ್ಮ ಎರಡೂ ಕೈಗಳಿಂದ ನಿಮ್ಮ ಕಾಲುಗಳನ್ನು ತಬ್ಬಿದಂತೆ ಒಂದಕ್ಕೊಂದು ಲಾಕ್ ಮಾಡಿ. ನಿಮ್ಮ ಮೂಗಿನ ತುದಿಯನ್ನು ಮೊಣಕಾಲಿಗೆ ತಾಕಿಸುವ ಪ್ರಯತ್ನವನ್ನು ಮಾಡಿ. ನಿಮ್ಮ ಹೊಟ್ಟೆಯ ಮೇಲೆ ಬೀಳುತ್ತಿರುವ ಒತ್ತಡವನ್ನು ಗಮನಿಸ್ತಾ ಇರಿ. ಇದೇ ಸ್ಥಿತಿಯಲ್ಲಿ 4ರಿಂದ 5 ಉಸಿರಾಟವನ್ನು ಮಾಡಿ ಅಥವಾ 1 ನಿಮಿಷಗಳ ಕಾಲ ಈ ಆಸನವನ್ನು ಮಾಡಿ.
Yoga, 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 yoga.